ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಾಗಲೇ ಗಿಲ್ಲಿ ಕ್ರೇಜ್ ಆರಂಭವಾಗಿತ್ತು. ಅಶ್ವಿನಿ ಜೊತೆ ಸೆಣಸಾಟಕ್ಕಿಳಿದಾಗ ಹೆಚ್ಚಿನ ಜನ ಗಿಲ್ಲಿ ಕ್ರೇಜ್ಗೆ ಬೆಚ್ಚಿ ಬೆರಗಾಗಿದ್ರು. ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಾಗಲೇ ಗಿಲ್ಲಿ ಕ್ರೇಜ್ ಆರಂಭವಾಯಿತು. ಅಶ್ವಿನಿ ಗೌಡ ಜೊತೆ ಸೆಣಸಾಟಕ್ಕಿಳಿದಾಗ ಹೆಚ್ಚಿದಂತಹ ಗಿಲ್ಲಿ ಕ್ರೇಜ್. ಗಿಲ್ಲಿ ಕೊಡೋ ತಿರುಗೇಟಿಗೆ ಅಭಿಮಾನಿಗಳು ಫುಲ್ ಫಿದಾ ಆಗಿದ್ರು. ಪ್ರತಿ ಹಂತದಲ್ಲೂ ಕಾಮಿಡಿ ಮಾಡ್ತಾ ಫ್ಯಾನ್ಸ್ ಸೆಳೆದಂತಹ ಗಿಲ್ಲಿ ನಟ ಸಾಮಾನ್ಯರ ಜೊತೆ ಸೆಲೆಬ್ರಿಟಿಗಳಿಂದಲೂ ಕೂಡ ಗಿಲ್ಲಿಗೆ ಮೆಚ್ಚುಗೆ ವ್ಯಕ್ತ ಆಗ್ತಾ ಇರುವಂತದ್ದು. ಎಸ್, ಬಿಗ್ ಬಾಸ್ ಸೀಸನ್ 12ರ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಾಗ ಗಿಲ್ಲಿ ನಟ ಕೇವಲ ಮನರಂಜನಾತ್ಮಕ ನಟನಾಗಿ ಎಂಟ್ರಿಯನ್ನ ಕೊಡ್ತಾರೆ. ಆದರೆ ಆನಂತರ ಅವರ ಬಳಗ ಹೆಚ್ಚಾಗುತ್ತಲೇ ಹೋಗುತ್ತೆ. ಯಾಕಂದ್ರೆ ಸೀದಾ ಸಾದಾ ಆಟ, ಅವರು ಯಾವ ರೀತಿ ನೈಜತೆಯಿಂದ ಇದ್ರೋ ಅದೇ ನೈಜತೆಯನ್ನ ಕಾಪಾಡ್ಕೊಂಡಿದ್ರು 112 ದಿನಗಳ ಕಾಲ ಬಿಗ್ ಬಾಸ್ ವೇದಿಕೆಯಲ್ಲಿ ಅಂತಾನೆ ಹೇಳ್ಬೋದು. ಇನ್ನ ಗಿಲ್ಲಿ ಕೊಡುವಂತಹ ತಿರುಗೇಟಿಗೆ ಅಭಿಮಾನಿಗಳು ಕೂಡ ಫುಲ್ ಫಿದಾ ಆಗಿದ್ರು. ಅವರ ಕಾಮಿಡಿ ಪಂಚ್ ಆಗಿರ್ಬೋದು, ಅವರ ಡೈಲಾಗ್ ಪಂಚ್ ಆಗಿರ್ಬೋದು, ಅವರ ತರ್ಲೆ ಆಟ ಆಗಿರ್ಬೋದು, ಎಲ್ಲವನ್ನ ಕೂಡ ಜನ ಮೆಚ್ಕೊಂಡಿದ್ರು ಅಂತಾನೆ ಹೇಳ್ಬೋದು. ಎಸ್, ಸಾಮಾನ್ಯರ ಜೊತೆ ಸೆಲೆಬ್ರಿಟಿಗಳಿಂದಲೂ ಕೂಡ ಗಿಲ್ಲಿಗೆ ಶುಭ ಹಾರೈಕೆ ಬಂದಿರುವಂತದ್ದು, ಹಾಗೆ ಎಲ್ಲರೂ ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿರುವಂತದ್ದು. ಅಭಿಮಾನಿಗಳ ಬಳಗವನ್ನ ಸೃಷ್ಟಿಸಿಕೊಂಡಂತಹ ಗಿಲ್ಲಿ ನಟ ಯಾರು ಗೊತ್ತಾ? ಮಾತುಗಾರ ಗಿಲ್ಲಿ ಖ್ಯಾತಿ ನಟನ ಹೆಸರು ನಟರಾಜ್ ಅಂತ. ಅಭಿಮಾನಿಗಳ ಬಳಗವನ್ನ ಸೃಷ್ಟಿಸಿಕೊಂಡಂತಹ ಗಿಲ್ಲಿ ನಟ ಯಾರು ಗೊತ್ತಾ? ಮಾತುಗಾರ ಗಿಲ್ಲಿ ಖ್ಯಾತಿ ನಟನ ಹೆಸರು ನಟರಾಜ್. ನಿಜವಾದ ಹೆಸರು ಮಂಡ್ಯ ಜಿಲ್ಲೆಯ ಮಳವಳ್ಳಿಯ ದಡದಪುರದ ಹಳ್ಳಿ ಹೈದ. ರೈತ ಕುಟುಂಬದಿಂದ ಬಂದು ಬಿಗ್ ಬಾಸ್ ಗೆದ್ದಂತಹ ಗಿಲ್ಲಿ 10ನೇ ಕ್ಲಾಸ್ ಪೂರ್ಣಗೊಳಿಸಿ 2 ವರ್ಷ ITI course ಮುಗಿಸಿದ್ದಾರೆ. ಈ ಹಳ್ಳಿಯ ಪ್ರತಿಭೆ ಮಾತನ್ನೇ ಬಂಡವಾಳವಾಗಿಸಿಕೊಂಡಿದ್ದಾರೆ ಗಿಲ್ಲಿ ನಟ. Nalli Moole Dialogue ಡೆಲಿವರಿ ಮೂಲಕ ಜನಪ್ರಿಯ ಆದಂತಹ ನಟ ಈತ. ಹಲವು ರಿಯಾಲಿಟಿ ಶೋಗಳಲ್ಲಿ ಭಾಗಿಯಾಗಿದ್ದಂತಹ ಗಿಲ್ಲಿ ನಟ ಇದೀಗ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಟ್ರೋಫಿಗೆ ಮುತ್ತಿಟ್ಟು ಮೈಲಿಗಲ್ಲನ್ನ ಸಾಧಿಸಿದ್ದಾರೆ. ತಮ್ಮದೇ ಛಾಪುವನ್ನ ಕೂಡ ಮೂಡಿಸಿದ್ದಾರೆ.
ಅಪಾರವಾದಂತಹ ಅಭಿಮಾನಿ ಬಳಗವನ್ನ ಹೊಂದಿದಂತಹ ಗಿಲ್ಲಿ ನಟ ಸಾದಾ ಸೀದಾ ಅನ್ನೋದಕ್ಕೆ ನೀವೇನು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ರಲ್ಲ, ಇದೊಂದೇ ವಿಡಿಯೋ ಸಾಕು. ನಿಜಕ್ಕೂ ಕೂಡ ಮಂಡ್ಯ ಜಿಲ್ಲೆಯ ಮಳವಳ್ಳಿಯ ದಡದಪುರದ ಹಳ್ಳಿ ಹೈದ ಇವತ್ತು ಬಿಗ್ ಬಾಸ್ಗೆ ಬಂದು ಬಿಗ್ ಬಾಸ್ ಸೀಸನ್ 12ರ ಒಂದು ಟ್ರೋಫಿಯನ್ನ ಗೆದ್ದಿರುವಂಥದ್ದು, 50 ಲಕ್ಷ ಬಹುಮಾನವನ್ನ ಕೂಡ ಗೆದ್ದಿರುವಂಥದ್ದು. ಅದರ ಜೊತೆಗೆ ಇಡೀ ಕರ್ನಾಟಕದ ಜನತೆಯ ಒಂದು ಓಟನ್ನ ಪಡೆದು ಮನೆ ಮಗನಾಗಿ ಮನೆ ಮಾತಾಗಿದ್ದಾರೆ ಅಂತಂದ್ರೆ ಅದು ಅವರ ಸೀದಾ ಸಾದಾ ಆಟದಿಂದ ಅಂತಾನೆ ಹೇಳ್ಬೋದು. ಎಸ್, ಇದೀಗ ಗಿಲ್ಲಿ ಖ್ಯಾತಿಯ ನಟನ ಹೆಸರು, ನಿಜವಾದಂತಹ ಹೆಸರು ನಟರಾಜ್ ಅಂತ ಹೇಳ್ಬಿಟ್ಟು, ರೈತ ಕುಟುಂಬದಿಂದ ಬಂದಂತಹ ಗಿಲ್ಲಿ ಇವತ್ತು ಹೊಸ ಮೈಲಿಗಲ್ಲನ್ನೇ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ತಪ್ಪಾಗಲಾರದು.
6 ತಿಂಗಳಿಂದ ಯಾವುದು ಸೋ ಇಲ್ಲ, ಕೈಯಲ್ಲಿ ಕಾಸಿಲ್ಲ, ಅದೊಂದೇ ಕಾರಣ ಕಾಣಿಸುತ್ತೆ.
ಕಾವ್ಯ ಅವ್ರ ಪರಿಚಯ ಇದೆಯಾ?
ಪರಿಚಯ ಈಗ ಮಾಡ್ಕೊಂಡಿದ್ದೀನಿ ಅಣ್ಣ.
ಯಾಕೆ?
ಚೆನ್ನಾಗವ್ರ ಅಣ್ಣ.
ಸಖತ್ತಾಗೈತಲ್ವಾ?
ನಿನ್ನ ಹೆಸರೇನು?
ಗಿಲ್ಲು.
ಗಿಲ್ಲಿ ಅಲ್ಲ, ಸಿಲ್ಲಿ.
ಕೊಟ್ಬಿಡ್ತೀನಿ.
ಈತ ಬರೀ ನಟನಲ್ಲ, ನಟೋರಿಯಸ್ ಇದ್ದಾನೆ.
ನಮ್ ಚಿಕ್ಕವನ್ ಒಂದ್ ಕತೆ ಐತೆ ಹೇಳವ. ಮಾರವ್ವ ಬೇವನಕ್ಕೆ ಕಳವ ಬಂದ್ಮೇಲೆ ಒಂದ್ ಕೋಳಿ ಕುಯ್ತೀನಿ ಕಣವ.
ಹುಟ್ಟೂರಲ್ಲಿಂದು ಬಿಗ್ ಬಾಸ್ ಗೆದ್ದ ನಟನ ಅಂದ್ರೆ ಗಿಲ್ಲಿ ನಟನ ಮೆರವಣಿಗೆ ನಡೀತಾ ಇದೆ. ಹಾಗೆ ಹುಟ್ಟೂರು ಮಳವಳ್ಳಿಯಲ್ಲಿ ಗಿಲ್ಲಿಯ ಸಂಭ್ರಮಾಚರಣೆ ಕೂಡ, ಗಿಲ್ಲಿ ಅಭಿಮಾನಿಗಳ ಸಂಭ್ರಮಾಚರಣೆ ಮುಗಿಲು ಮುಟ್ಟಿರುವಂಥದ್ದು. ಹುಟ್ಟೂರಲ್ಲಿಂದು ಬಿಗ್ ಬಾಸ್ ಗೆದ್ದ ನಟನ ಮೆರವಣಿಗೆ, ಹುಟ್ಟೂರು ಮತ್ತು ಮಳವಳ್ಳಿಯಲ್ಲಿ ಗಿಲ್ಲಿ ಸಂಭ್ರಮಾಚರಣೆ. ಅರ್ಧ ಕೋಟಿ ಒಡೆಯ ಗಿಲ್ಲಿಗೆ ಅಭಿಮಾನಿಗಳ ಜೈಕಾರ. ಮಂಡ್ಯದ ಮೇನ್ ಅಟ್ರಾಕ್ಷನ್ ಆದಂತಹ ಡಮಾಲ್ ಡುಮಿಲ್. ಈಗಾಗಲೇ ಬಿಗ್ ಬಾಸ್ ಸೀಸನ್ 12ಕ್ಕೆ ತೆರೆ ಬಿದ್ದಿರುವಂಥದ್ದು. ಈಗಾಗಲೇ ಅಲ್ಲಿಂದ ಸ್ಪರ್ಧಿಗಳು ಕೂಡ ಹೊರಗಡೆ ಬಂದಿರುವಂಥದ್ದು. ಹೀಗಾಗಿ ಇಂದು ತಮ್ಮ ಹುಟ್ಟೂರಾದಂತಹ ಮಂಡ್ಯದ ಮಳವಳ್ಳಿಗೆ ಇವತ್ತು ಹೋಗ್ತಾ ಇರುವಂಥದ್ದು. ಎಸ್, ಹುಟ್ಟೂರಲ್ಲಿ ಬಿಗ್ ಬಾಸ್ ಗೆದ್ದಂತಹ ಗಿಲ್ಲಿ ನಟನ ಮೆರವಣಿಗೆಯನ್ನ ಕೂಡ ಆಯೋಜನೆ ಮಾಡಲಾಗಿದೆ. ಹುಟ್ಟೂರು ಮತ್ತು ಮಳವಳ್ಳಿಯಲ್ಲಿ ಗಿಲ್ಲಿಯ ಅಭಿಮಾನಿಗಳು ಸಂಭ್ರಮಾಚರಣೆಯನ್ನ ಮಾಡ್ತಾ ಇರುವಂಥದ್ದು. ಹೀಗಾಗಿ ಮಂಡ್ಯದ ಮೇನ್ ಅಟ್ರಾಕ್ಷನ್ ಇದೀಗ ಡಮಾಲ್ ಡುಮಿಲ್ ಹೈದ, ಹಳ್ಳಿ ಹೈದ ಗಿಲ್ಲಿ ನಟ ಆಗಿದ್ದಾರೆ. ಅವರ ಬರುವಿಕೆಗಾಗಿ ಅಲ್ಲಿನ ಜನರು ಕೂಡ ಕಾಯ್ತಾ ಇದ್ದಾರೆ. ತಮ್ಮ ನೆಚ್ಚಿನ ನಟ ಹಾಗೂ ಸ್ಪರ್ಧೆಯನ್ನ ನೋಡೋದಕ್ಕೂ ಕೂಡ ಕಾತುರತೆಯಿಂದ ಕಾಯ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಮಂಡ್ಯ ಮತ್ತು ಮಳವಳ್ಳಿಯ ಜನ.
ಎಸ್, ಈ ಕುರಿತಂತೆ ನಮ್ಮ ಪ್ರತಿನಿಧಿ ಚಿಟ್ಚಾಟ್ ಕೂಡ ಮಾಡಿದ್ದಾರೆ ಕಾರ್ತಿಕ್, ನೋಡ್ಕೊಂಡು ಬರೋಣ.
ಗೆದ್ದಾಗ ಹಿಗ್ಗಲ್ಲ, ಸೋತಾಗ ಕುಗ್ಗಲ್ಲ, ಇದು ಗಿಲ್ಲಿ ನಟ ಅವರ ಗೆಲುವಿನ ಮಾತು. ಬಿಗ್ ಬಾಸ್ ಸೀಸನ್ 12 ಅನ್ನ ಗಿಲ್ಲಿ ನಟ ಅವರು ಗೆದ್ದಿದ್ದಾರೆ. ಜಾಲಿವುಡ್ ಅಲ್ಲಿ ರಾತ್ರಿ ಆದ್ರೂ ಕೂಡ ನಾವು ಬೆಳಗ್ಗೆ ಆದ್ರೂ ನಾವು ಕಾಯ್ತಾನೆ ಇರ್ತೀವಿ ಗಿಲ್ಲಿ ಅವ್ರನ್ನ ಮೀಟ್ ಮಾಡ್ಕೊಂಡು ಹೋಗಕ್ಕೆ ಅಂತ ಫ್ಯಾನ್ಸ್ಗಳು ಬಂದಿದ್ದಾರೆ. ಫಸ್ಟ್ ರಿಯಾಕ್ಷನ್ ಅನ್ನ ಕೇಳ್ತಾ ಹೋಗ್ತೀನಿ. ನೀವು ಬೆಳಗ್ಗೆಯಿಂದ ಕಾಯ್ತಾ ಇದ್ರಿ, ಗಿಲ್ಲಿ ಅವರೇ ವಿನ್ ಆಗ್ತಾರೆ ಅಂತ ಮುಂಚೆನೆ ಗೊತ್ತಿತ್ತು, ಯಾವುದೇ ಶಾಕ್ ಇಲ್ಲ, ಸರ್ಪ್ರೈಸ್ ಇಲ್ಲ, ಒಂದು ಫರ್ಮ್ ಡಿಸಿಷನ್. ನಿಮ್ಮ ಮೊದಲನೇ ಮಾತು ಗಿಲ್ಲಿ ಗೆಲುವಿನ ಬಗ್ಗೆ.
ಅಣ್ಣ, ಮೊದಲೇ ಗೊತ್ತಿತ್ತು ನಮಗೆ ಗಿಲ್ಲಿ ಯಾವುದೇ ಕಾರಣಕ್ಕೂ ಸೋಲಲ್ಲ ಅಂತ. ಎಲ್ಲ ಜನ ಸಪೋರ್ಟ್ ಎಲ್ಲ ಹೊರಗಡೆ ಎಲ್ಲ ನೋಡ್ಕೊ ಬಂದಿದ್ದೀವಿ, ರ್ಯಾಲಿ ಇದೆಲ್ಲ ಮಾಡ್ಕೊ ಬಂದಿದ್ದಾರೆ. ತುಂಬ ಸಪೋರ್ಟು. ಯಾಕೆಂದರೆ ಅವನು ಹಳ್ಳಿ ಪ್ರತಿಭೆಯಿಂದ ಬಂದಿರೋ ಹುಡುಗ, ಎಲ್ಲ ರೈತರ ಮಕ್ಕಳು ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ತುಂಬ ಅವನಿಗೆ ಗೊತ್ತಿತ್ತು. ಒಟ್ಟು ಅವರು ಇವಾಗ ಯಾವಾಗ ಬರ್ತಾರೆ ಅಲ್ಲಿವರೆಗೂ ಕಾಯ್ತಾ ಕೂರ್ತಿರ್ತೀವಿ ನಾವು ಇಲ್ಲಿ ಗಿಲ್ಲಿಗೋಸ್ಕರ.
50 ಲಕ್ಷ ಸಿಕ್ಕಿದೆ, ಒಂದು ವಿನ್ನಿಂಗ್ ಟ್ರೋಫಿ. ಯಾವ ಥರ ಈ ಗೆಲುವು ಗಿಲ್ಲಿ ನಟ ಅವರ ಕೆರಿಯರನ್ನು ಚೇಂಜ್ ಮಾಡ್ಬೋದು ಅನ್ಸುತ್ತೆ ಈ ಸಂದರ್ಭದಲ್ಲಿ?
ಅವ್ರು ಏನೇ ಆದರೂ ಅವರು ಹಳ್ಳಿ ಸೊಗಡು ಇವೆಲ್ಲನೂ ಬಿಟ್ಕೊಡಲ್ಲ ಯಾವುದೇ ಕಾರಣಕ್ಕೂ. ಅವ್ರು ಇವಾಗ ಹೆಂಗಿದ್ದಾರೆ ಮುಂದೆನೂ ಹೋಗ್ತಾ ಹೋಗ್ತಾನೂ ಅದೇ ಥರ ಇರ್ತಾರೆ ಅಂತ ಹೇಳ್ತೀವಿ.
ನೀವು ಬೇರೆ ಬೇರೆ ಊರುಗಳಿಂದ ಬಂದಿರೋದ್ರಿಂದ ಕೇಳ್ತೀನಿ, ಒಬ್ಬ ಬಡ ರೈತನ ಮಗ ಇವತ್ತು ಈ ಗೆಲುವು ನೋಡಿರೋದು ಎಷ್ಟು ಖುಷಿ ಕೊಡ್ತಾ ಇದೆ?
ಹೌದಣ್ಣ ಅಣ್ಣ, ತುಂಬ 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 ಖುಷಿ ಆಗ್ತಿದೆ. ಬಡ ರೈತರ ಮಗ ಗೆದ್ದಿರೋದು ಇದು ಫಸ್ಟು ಅನ್ಕೋತೀನಿ. ಇದು ತುಂಬ ತುಂಬ ನಮಗೆಲ್ಲ ಫ್ಯಾನ್ಸಿಗೆಲ್ಲ, ಗಿಲ್ಲಿ ಫ್ಯಾನ್ಸಿಗೆಲ್ಲ. ಮತ್ತಿನ್ನೊಂದು ಹೇಳೋದು ಅಂತಂದರೆ ಗಿಲ್ಲಿ ಫ್ಯಾನ್ಸಿಗೆ we have request from Gilli fans, ತಾಳ್ಮೆ ರೀತಿಯಿಂದ ವರ್ತಿಸಿ, ಓಕೆನಾ?
ನಾವು ಹಾಸನಿಂದ ಅಣ್ಣ ಗಿಲ್ಲಿಗೋಸ್ಕರ ಸಪೋರ್ಟ್ ಮಾಡ್ಬೇಕಿಂತ ಅಂತ ಹೇಳ್ಬಿಟ್ಟು ಹಾಸನಿಂದ ಬಂದಿರೋದಣ್ಣ ನಾವು. ಯಾಕೆಂದ್ರೆ ಫಸ್ಟ್ ಆಫ್ ಆಲ್ ಏನಿರೋದಂದ್ರೆ ಸಿಂಪಲ್ ಏನಂದ್ರೆ ಬಡವ್ರ ಮಕ್ಕಳು ಬೆಳಿಬೇಕಷ್ಟೇ. ಅದಕ್ಕೋಸ್ಕರ ನಾವು ಹಾಸನಿಂದ ಗಿಲ್ಲಿ ಸಪೋರ್ಟ್ ಮಾಡ್ಬೇಕಂತ ಬಂದಿರೋದು. ನಮ್ಮ ಭರತ್ ಗೌಡ ಅಂತ ನಂದು SP creation ಅಂತ ಒಂದು ಕಂಪ್ನಿ ಇದೆ. ಆದ್ರೂ ನಾವು ಬಂದಿರೋದು ಏನಕ್ಕೆ ಅಂದ್ರೆ ಗಿಲ್ಲಿಗೋಸ್ಕರ ಅಲ್ಲಿಂದ ನಾವು ಹುಡುಕ ಬಂದಿದ್ದೀವಿ. ಯಾಕೆಂದ್ರೆ ಬಡವ್ರ ಮಕ್ಳಿಗೆ ಬಿಡಬೇಕು, ಗಿಲ್ಲಿಗೋಸ್ಕರ ಸಪೋರ್ಟ್ ಮಾಡೋಕ್ಕೋಸ್ಕರ ನಾನು ನಮ್ಮ ಬಾವ ಇಬ್ರು ಅಲ್ಲಿಂದ ಹುಡ್ಕೊಂಡು ಇವತ್ತು ಬೆಳಗ್ಗೆನೆ ಬಂದು ಇಲ್ಲಿಂದ ವೇಟ್ ಮಾಡ್ಕೊಂಡು ಬೆಳಗ್ಗೆಯಿಂದನೂ ಬೆಳಗ್ಗೆ 8 o'clock ಇಷ್ಟ ಗಂಟೆ ನಾವು ವೇಟ್ ಮಾಡಿದ್ವಿ ಗಿಲ್ಲಿಗೋಸ್ಕರ. ಯಾಕೆಂದ್ರೆ ಬಡವ್ರ ಮಕ್ಕಳು ಬೆಳಿಬೇಕು, ಗಿಲ್ಲಿಗೋಸ್ಕರ ವೇಟ್ ಮಾಡ್ಕೊಂಡು ಬಂದಿರೋದು ಸರ್ ನಾವು.
ಸರ್, ನಾವು ಒಂದು ಹೇಳಕ್ ಇಷ್ಟಪಡ್ತೀನಿ ಏನಪ್ಪಾ ಅಂತಂದ್ರೆ, ನಾನು ಇಷ್ಟು ಸೀಸನ್ ಕೂಡ ನಾನು ಬಿಗ್ ಬಾಸೇ ನೋಡಿಲ್ಲ ಸರ್. ಈ ಬಿಗ್ ಬಾಸ್ ಏನಕ್ಕೆ ಯಾವ ಇದು ಸುಮ್ಮನೆ ಟೆಂಪ್ರವರಿಗಾಗಿ ಮಾಡ್ತಾರೆ, ಏನೋ ಟೈಮ್ ವೇಸ್ಟ್. ನಾವು ಒಬ್ಬರು ಎಜುಕೇಟೆಡ್ ಆಗಿ ಬಿಗ್ ಬಾಸ್ನ ಸುಮ್ಮನೆ ಕೂತ್ಕೊಂಡು ಏನಕ್ಕೋಸ್ಕರ ನೋಡಬೇಕು ಅಂತ ನೋಡ್ತಿದ್ದಾರೆ. ನಾವು ಈ ಸೀಸನ್ ಬಿಗ್ ಬಾಸ್ ನೋಡೋಕೆ ಕಾರಣ ಏನಂತಂದ್ರೆ, ಅವ್ರು ಗಿಲ್ಲಿ ಅವರು ಒಂದೊಂದು ಮಾತು ಹೇಳ್ತಾರೆ, ಏನೋ ಜನರು ಕಷ್ಟಪಟ್ಟು ಏನೋ ಬೆಳಗ್ಗೆಯಿಂದ ಸಂಜೆ ತನಕ ಏನೋ ಕಷ್ಟ ಕೆಲಸ ಅಂತ ಹೇಳಿ ಬಂದು ಟಿವಿ ಮುಂದೆ ಕೂತ್ಕೊಂಡಾಗ ಜನರನ್ನ ನಗಿಸ್ಬೇಕು ಅಂತ, ಆ ಒಂದು ನಗುಗೋಸ್ಕರ ಅಷ್ಟೇ ನಾವು ಬಿಗ್ ಬಾಸ್ ನೋಡಿರೋದು. ನಾವು ಗಿಲ್ಲಿ ಅವ್ರನ್ನ ಇವಾಗಿಂದೆಲ್ಲ ಹಿಂದೆಯಿಂದ 5 ಶೋ ಕೂಡ ನೋಡಿದೀವಿ. ಅಷ್ಟು ಗಿಲ್ಲಿ ಫ್ಯಾನ್ ನಾವು. ಗಿಲ್ಲಿಗೋಸ್ಕರ ನಾವು ಬೆಳಗ್ಗೆಯಿಂದ ಅಲ್ಲ ನಾಳೆ ತನಕ ಸಂಜೆ ತನಕ ಕಾಯ್ತೀವಿ. ಗಿಲ್ಲಿಯವ್ರನ್ನ ನಾವು ನೋಡ್ಕೊಂಡೇ ಹೋಗೋದು. ಜೈ ಗಿಲ್ಲಿ!
ಸರ್, ಗಿಲ್ಲಿ ಅವರು ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ.
TRP.
Gilli ಅವರು ಗೆದ್ದ ತಕ್ಷಣ ಸುದೀಪ್ ಅವ್ರನ್ನ ಹಗ್ ಮಾಡ್ತಾರೆ, ಚಕ್ಕಿ ಇಸ್ಕೊಳ್ತಾರೆ, ಕಪ್ಪು ತಗೊಳ್ತಾರೆ.
ಹೌದಣ್ಣ, ಹೌದು
ಆಗ್ಲೇ ಒಂದು ಮಾತು ಹೇಳ್ತಾರೆ, ನಾನು ಯಾವತ್ತೂ ಚೇಂಜ್ ಆಗಲ್ಲ, ಹಿಂಗೆ ಇರ್ತೀನಿ ಅಂತ. ಆ ಸಿಂಪ್ಲಿಸಿಟಿ ಬಗ್ಗೆ ಅಭಿಮಾನಿಗಳಾಗಿ ಏನ್ ಹೇಳ್ತಾರೆ?
ಅಣ್ಣ. ಅಣ್ಣ, ಹುಟ್ಗುಣ ಸತ್ರು ಹೋಗಲ್ಲ ಅಂತಾರಲ್ಲ, ಅದು ಮಾತು ಅಣ್ಣ ನಿಜ. ಅದು ಅವ್ರು ಹೇಳಿದ್ ಹೇಳಿ, ಹುಟ್ಟುಗುಣ ಸತ್ರು ಹೋಗಲ್ಲ ಅಂತಾರಲ್ಲ, ಅದು ಸತ್ಯ ಮಾತು ಅಣ್ಣ. ಅದು ಹೇಳಕ್ ಇಷ್ಟಪಡ್ತೀವಿ.
ಇವಾಗ ಕಿರಾತಕದು ಒಂದು ಸಾಂಗ್ ಐತೆ, ಆ ಸಾಂಗಿಗೆ ಎಲ್ಲ ಕನ್ವರ್ಟ್ ಆಗೈತೆ ಅವನಿಗೆ. ಗಿಲ್ಲಿಗೆ ಸಖತ್ತಾಗಿ ಆಡ್ತಾವನೆ ಸರ್. ಇಲ್ಲಿಂದ ನಾವು ಎಲ್ಲೆಲ್ಲಿಂದನೂ ಬಂದಿದ್ದೀವಿ ಇಲ್ಲಿ ಗಿಲ್ಲಿ ಫ್ಯಾನ್ಸ್ ನೋಡೋಕ್ಕೆ. ಬೆಳಿಗ್ಗೆ ನಾವು ಸಾಯಂಕಾಲ ನಿನ್ನೆಯಿಂದನೂ ಸಾಯಂಕಾಲ ಬಂದು ಇಲ್ಲಿ ಕಟೌಟ್ ಹಾಕ್ಸಿರೋರು ಎಷ್ಟೋ ಜನ. ಕೆಂಗೇರಿ, ಉಪನಗರ, ನಾಯಂಡಹಳ್ಳಿ, ಕುಂಬ್ಳಗೂಡು ಎಲ್ಲ ಕಡೆ ಗಿಲ್ಲಿ ದೇವ. ಗಲ್ ಗಲ್ಲಿಲು ಅವನ್ ದೇವ, ಇಡೀ
ಇಡೀ ಕರ್ನಾಟಕದಲ್ಲೇ ಗಿಲ್ಲಿದೆ
ಕರ್ನಾಟಕನೇ.
ಕರ್ನಾಟಕದಲ್ಲೇ ಗಿಲ್ಲಿ ಅವ.
ಅವ.
ಒಂದು ಅಯ್ಯಪ್ಪ ಸ್ವಾಮಿಗೆ ಹೋಯ್ತಾ ಇದ್ರು ಅಲ್ಲಿ ಅವ್ನು ಗಿಲ್ಲಿ ಫೋಟೋ ಎತ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ಇವತ್ತಿನವರೆಗೂ 12 ಸೀಸನ್ವರೆಗೂ ಇಲ್ಲಿವರೆಗೂ
ಹೌದಣ್ಣ.
ಹವಾನೇ ಇರ್ಲಿಲ್ಲ.
ಯಾರ್ದು ಇದೇ ತರ ಕ್ರೇಜು ಯಾರ್ದು ಬಂದಿಲ್ಲ.
ಮತ್ತೆ ಅಣ್ಣ,
ಫಸ್ಟ್ ಟೈಮ್ ಬಂದಿರೋದು ಗಿಲ್ಲಿ ನಟ ಒಬ್ನೇ. ಡಮಾಲ್ ಡುಮಿಲ್ ಡಕ್ಕ, ಈ ಸತಿ ಗಿಲ್ಲಿ ಪಕ್ಕ.
ಗೆದ್ದಾಯ್ತು.
ಸರ್, ಗಿಲ್ಲಿ ಬಂದು K11 Mandya ಅಂದರೆ ಮಂಡ್ಯ ಗೊತ್ತು, ಇಡೀ ಇಂಡಿಯಾಗೆ ಗೊತ್ತು. ಮಂಡ್ಯ ಹುಡುಗ, ಮಂಡ್ಯ ಜಿಲ್ಲೆಯವನು ಗಿಲ್ಲಿ. ಅದಕ್ಕಾಗಿ ರೈತರು ಮನ್ಸು ಮಾಡಿದ್ರೆ ಒಂದು ಜೀರೋನ ಒಂದು ಹೀರೋ ಮಾಡ್ತಾರೆ, ಒಂದು ಹೀರೋನ ಝೀರೋ ಮಾಡ್ತಾರೆ ರೈತರು ಮನ್ಸು ಮಾಡಿದ್ರೆ. ರೈತರು ಹುಡುಗ ಗೆದ್ದಿದ್ದಾನೆ ಇವಾಗ, ನಮಗೂ ತುಂಬ ಖುಷಿಯಾಗಿದೆ. ಅವ್ರು ನೋಡೋಕ್ಕಾಗಿ ನಾವೂ ಕಾಯ್ತಾ ಇದ್ದೀವಿ. ಜೈ ಗಿಲ್ಲಿ.
ನನ್ನ ಅನ್ಸಿಕೆ ಏನಂದ್ರೆ ಗಿಲ್ಲಿ ಇದೇ ತರ ಬೆಳಿಬೇಕು. ಯಾವ್ದಾರ ಒಂದು ಫಿಲಮ್ ಮಾಡಿದ್ರೆ ಗಿಲ್ಲಿ ಪಕ್ಕಾ ಅವನಿಗಂತೂ ನಾವೇ ಸಪೋರ್ಟ್ ಮಾಡೋದು. ಯಾಕಂದ್ರೆ ಅವನಿಗಿರೋ ಕ್ರೇಜ್ ಅಲ್ಲಿ, ಅವನಿಗಿರೋ ಕ್ರೇಜ್ ಅಲ್ಲಿ, ಅವನಿಗಿರೋ ಫ್ಯಾನ್ಸ್ ಅಲ್ಲಿ ನಮಗೆ ನನ್ನ ಅನ್ಸಿಕೆ ಏನಂದ್ರೆ ಗಿಲ್ಲಿ ಒಂದು ಫಿಲಮ್ ಮಾಡ್ಲೇಬೇಕು.
ಜೋಗಿ ಅಣ್ಣ ಆಲ್ರೆಡಿ ಜೋಗಿ ಪ್ರೇಮ್ ಹೇಳ್ಬಿಟ್ಟವ್ರೆ ಆಚೆ ಸಿಗು ಅಂತ. ಒಟ್ನಲ್ಲಿ ಫಿಲಾಮೆ
ನಾವು ಅವನಿಗೆ ಇದೇ ತರ ಯಾವಾಗೂ ಸಪೋರ್ಟ್ ಮಾಡ್ತಾನೆ ಇರ್ತೀವಿ.
ಸಪೋರ್ಟ್ ಇದ್ದೇ ಇರುತ್ತೆ.
ಕರ್ನಾಟಕ ಜನತೆ ಅವ್ನ್ ಫಿಲಮ್ ಮಾಡಿದ್ರೆ ಸಪೋರ್ಟ್ ಪಕ್ಕಾ ಮಾಡೇ ಮಾಡ್ತೀವಿ. ಅವನಂತೂ
ಶೋರ್.
ಡೆವಿಲ್ ಮೂವಿಲಿ ಅಣ್ಣ, ಡೆವಿಲ್ ಮೂವಿಲಿ ದರ್ಶನ್ ಬಿಟ್ರೆ ಗಿಲ್ಲಿ ಬಂದಿದ ತಕ್ಷಣ ವಿಸಿಲ್ಲು, ಆ ಕ್ರೇಜು ಯಾವುದೇ ನಟ ಯಾವುದೇ ಕಾಮಿಡಿಯನ್ಗಿಲ್ಲ.
pan India hero ಅಂತ ಮಾಡೇ ಮಾಡ್ತೀವಿ ನಾವು ಎಲ್ಲ ಕರ್ನಾಟಕ ಜನತೆ.
ಗಿಲ್ಲಿ ಬಿಟ್ರೆ ಇನ್ಯಾರು ಬರಕ್ ಸಾಧ್ಯ ಇಲ್ಲ. ದರ್ಶನ್ ಲೆವೆಲ್ಗೆ ಗಿಲ್ಲಿ ಅವರು ಬೆಳಿಬೇಕು ಅಂತ ನಾವು ಆಸೆ ಪಡ್ತಾ ಇದೀವಿ.
ಅಣ್ಣ, ಇಲ್ಲಿ ಯಾವ ಫ್ಯಾನ್ಸು ಏನಿಲ್ಲ ಅಣ್ಣ, ಎಲ್ಲ ನಾವು ಈಕ್ವೆಲ್ ಆಗಿ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಬಡವ್ರ ಮಕ್ಳು ಗೆಲ್ಲಿಸ್ಬೇಕು. ನೀವೆಲ್ಲ ಹೇಳಿ ಓಕೆನಾ? ಗಿಲ್ಲಿಗೆ ಯಾರು ಸಪೋರ್ಟ್ ಮಾಡ್ತಾವ್ರೆ ಎಲ್ಲರೂ ನಾವು ಫ್ಯಾನ್ಸ್ ಗಿನ್ಸು ಏನಿಲ್ಲ ಅಣ್ಣ, ಎಲ್ಲರೂ ನಾವು ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇರೋದು. ಯಾವ ಫ್ಯಾನ್ಸ್ ವಾರು ಏನಿಲ್ಲ ಅಣ್ಣ, ಗಿಲ್ಲಿ ಗಿಲ್ಲಿ ಗಿಲ್ಲಿ
ನಮ್ದೊಂದೇ ಉದ್ದೇಶ ಅಣ್ಣ ಏನೈತೆ ಅಂದ್ರೆ ನಮ್ಮ ಡಿ ಬಾಸ್ ಮತ್ತೆ ಸುದೀಪ್ ಬಾಸ್ ಒಂದಾಗ್ಬೇಕಂತ ಕಾಯ್ತಾ ಇದೀವಿ.
ಹಾಗೆ ಐತಾರೆ.
ಅದು ಅಣ್ಣ.
ಅವರಿಬ್ರು ಒಂದಾದ್ರೆ ಕರ್ನಾಟಕ
ಸರ್,
ಒಂದಾದ್ರೆ ಕರ್ನಾಟಕ ಜಾತ್ರೆ.
ನಾಳೆ ಎಕ್ಸಾಮ್ ಇಟ್ಕೊಂಡು ಇವತ್ತು ಗಿಲ್ಲಿ ಬರ್ತಾನೆ ಅಂತ ನೋಡ್ಕೊಳಕ್ ಬಂದಿದ್ವಿ ಸರ್.
ಜೈ ಡಿ ಬಾಸ್, ಜೈ ಸುದೀಪ್ ಬಾಸ್.
ಇನ್ನೊಂದೇನ್ ಗೊತ್ತೇನಣ್ಣ, ಗಿಲ್ಲಿ ಇದು ಡಿ ಬಾಸ್ನ ಸುದೀಪ್ ಸರ್ನ ಒಂದ್ ಮಾಡ್ಬೇಕಾಗಿರೋರು ನಾವು.
ದಯವಿಟ್ಟು ಗಿಲ್ಲಿನೊಂದೇ ಕರ್ಸ್ಕೊಡಿ ಸರ್.
ನಾವು ಎಂತೂ ಯಾವ್ದೇ ನಾವ್ ಒಂದ್ ಮಾಡ್ಬೇಕು.
ಕಾಂಟ್ರವರ್ಸಿ ಅಂತೂ ಯಾವತ್ತೂ ಮಾಡಬಾರ್ದು. ನಾವು ಸುದೀಪ್ ಸರ್ನ ಗಿಲ್ಲಿ ಸರ್ನ ಗಿಲ್ಲಿ ಇದು ಸುದೀಪ್ ಸರ್ನ ದರ್ಶನ್ ಸರ್ನ ಒಂದ್ ಮಾಡಿದ್ರೆ ಇಡೀ ಕರ್ನಾಟಕನೇ ಅವ್ರಿಗಿಂತ ಖುಷಿ ಬೀಳೋರು ಯಾರು ಇಲ್ಲ ಸರ್.
ಗೆಲ್ ಕೊಡೋದು ಯಾವ್ದು ಇಲ್ಲ.
ಅವ್ರ ಮುಂದೆನೂ ಯಾರು ಇರೋದಿಲ್ಲ ಅಷ್ಟೇ.
ದರ್ಶನ್ ಗಿಲ್ಲಿ, ದರ್ಶನ್ ಸುದೀಪ್ ಸರ್ ಇವು ಒಂದಾಗ್ಬೇಕು ಅಂತ ಹೇಳ್ತೀವಿ.
ಯಾವ್ದೋ ನಮ್ ಬಾಸಿಗೆ ಒಂದ್ ಕೆಟ್ಗಳಿಗೆ ಬಂದೈತೆ, ಒಳ್ಳೇದಾಗೆ ಆಗುತ್ತೆ ನಮ್ ಬಾಸಿಗೆ.
ಸುದೀಪ್ ಬಾಸು ನಮ್ ಡಿ ಬಾಸ್ ಒಂದೇ ಹಾಗೆ ಆಗ್ತಾರೆ, ಹಾಗೆ ಆಗುತ್ತೆ. ನಮ್ ಡಿ ಬಾಸ್ ಹೊರಗಡೆ ಬಂದೇ ಬರ್ತಾರೆ. ನಮ್ ಡಿ ಬಾಸ್ ಒಳ್ಳೇದಾಗೆ ಆಗುತ್ತೆ. ತಾಯಿ ಚಾಮುಂಡೇಶ್ವರಿ, ತಾಯಿ ಚಾಮುಂಡೇಶ್ವರಿ.
ಇವಿಷ್ಟು ಕೂಡ.